ಯಾವಾಗ ಹೋಗಿರಿ ಅಲ್ಲಿ?
ಯಾವ
ಹೆಂಗೆ ಅನ್ಸುತ್ತೆ?
ನಾವು ಹೋಗಿ ಒಂದು ಮಂತ್ ಆಗಿತ್ತು ಸರ್.
ಹಾಂ,
ಅಲ್ಲಿ ಸಿಚುವೇಶನ್ ಹೆಂಗದ್ರಿ ಮೇಡಮ್?
ಸಿಚುವೇಶನ್ ರೆಡ್ ಅಲರ್ಟ್ ಇದೆ ಪೂರಾ. ಹೊರಗೆ ಯಾರನ್ನೂ ಬಿಡಲ್ಲ ಪೂರ್ತಿ, ಒಳಗೆ ಹೊರಗಿಂದ ಯಾರೂ ಒಳಗೂ ಇಲ್ಲ.
ಸಾಯಂಕಾಲ ಆದರೆ ಎಲ್ಲ ಕತ್ತಲೆ ರೀ.
ಸಾಯಂಕಾಲ ಆದರೆ ಪೂರ್ತಿ ಕತ್ಲು. Jammu Kashmir all 4 state.
So ಅಲ್ಲಿ ಸರ್ವೈ ಹೆಂಗೆ ಮಾಡ್ತಿದ್ರಿ ನೀವು?
ಸರ್ವೈ ಅಂದರೆ ಅವ್ರು ಅಲ್ಲೇ ಇರೋದು, ನಾವಿಲ್ಲೇ ಇರೋದು. ಫೋನ್ ಇಂತ್ರ ಇಲ್ಲೇ ಇಲ್ಲ. ಮ್ಯಾಗಿಂದ ನಾವು ಪೂರ ಮ್ಯಾಲಿದ್ವಿ, ಥರ್ಡ್ ಫ್ಲೋರಲ್ಲಿ ಇದ್ವಿ.
ಹ್ಞೂ.
ಎಲ್ಲರೂ ಕೆಳಗೆ ಬರೋದು, ಥರ್ಡ್ ಗ್ರೌಂಡ್ ಫ್ಲೋರಿಗೆ ಬಂದು ಕೆಳಗೆ ಕುಂತ್ಕೊಂಬಿಡೋದು. ಲೈಟ್ ಇಲ್ಲ, ಟಾರ್ಚ್ ಇಲ್ಲ, ಏನೂ ಇಲ್ಲ, ಫೋನ್ ಇಲ್ಲ.
ಈಗ ನಿಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋದ್ರಿ, ಎಷ್ಟು ದಿನ ಆದ್ಮೇಲೆ ಬರ್ತಿದ್ರು ವಾಪಸ್ ಅಲ್ಲಿ? ಅಂದ್ರೆ ಈಗ ಈ ಸಿಚುವೇಶನಲ್ಲಿ?
ಅವರು ಅಂದರೆ ಅಲ್ಲೇ ಅವ್ರ ಡ್ಯೂಟಿ, ಅವರು ಇದನ್ನ ಬಿಡೋತನ, ಹೊರಗೆ ಬಿಡೋತನ ಅಷ್ಟೇ ಅವರು ಅಲ್ಲೇ ಇರೋದು ರೀ. ಡ್ಯೂಟಿ ಅಲ್ಲೇ ಮಾಡೋದು ಒಳಗೆ.
ನಿಮ್ಮ ಹಸ್ಬೆಂಡ್ ಮನೆಗೆ ಅದು ಬರ್ತೀರಮ್ಮ?
ಹಾಂ, ಬರ್ತಿದ್ರಿ ಅಷ್ಟೇ. ಫ್ಯಾಮ್ಲಿ ಇರ್ತಿತ್ತಲ್ವ, ಅದ್ರಕ್ಕೆ ಒಂದು ದಿನಕ್ಕಾದರೂ ಬರ್ತಿದ್ರು ಒಮ್ಮೆ.
ಹಾಂ, ಅಂದ್ರೆ ಅಲ್ಲಿಂದ ಎಷ್ಟು ದೂರ ಐತ್ರಮ್ಮ ಯುದ್ಧ ಸ್ಥಳ ಮತ್ತು ನಿಮ್ಮ ಮನೆಗೆ ಬಾರ್ಡರ್ ಎಷ್ಟು ದೂರ ಐತಿ?
ಈಗ
ಬಾರ್ಡ್ರ್ ಮತ್ತು ನಮ್ಮ ಮನೆಗಿರೋದು 25 ಕಿಲೋಮೀಟ್ರ್ ಅಷ್ಟೇ ಸರ್.
ಹೆಂಗಿತ್ತಮ್ಮ?
ಈಗ ನೀವು ಈಗ ಪ್ರೆಸೆಂಟ್ ಏನಾದ್ರು ಮಾತಾಡಿದ್ರ ನಿಮ್ಮ ಯಜಮಾನ್ರ ಜೊತೆ? ಹೆಂಗಿದೆ ಪರಿಸ್ಥಿತಿ ಏನಾದ್ರು ಕೇಳಿದ್ರ?
ಇಲ್ಲ ಸರ್, ಫೋನಲ್ಲಿ ಹೇಳೋದಿಲ್ಲ ಅಂತ ಹೇಳಿದಾರು. ನೀವು ಏನು ಕೇಳಬೇಡ, ಯಾಕಂದ್ರೆ ಸೈಬರ್ ಅಟ್ಯಾಕ್ ನಡೀತಿದೆ ಅಲ್ವಾ, ಅದ್ರ ಸಲುವಾಗಿ ಏನೂ ಇಲ್ಲ ಸರ್.
ಹಾಂ. ಸೊ
ನ್ಯೂಸ್ ನೋಡಿ, ನ್ಯೂಸ್ ನೋಡಿ ಓನ್ಲಿ.
ಡ್ರೋನ್ ಅದು ಬರ್ತಾ ಇತ್ತಮ್ಮ ನಿಮ್ಮ ಮನೆ ಹತ್ರ? ಡ್ರೋನ್ ಈ ಥರ ಸೌಂಡ್ ಸದ್ದು ಕೇಳ್ತಾ ಇತ್ತು?
ಹ್ಞೂ, ಓಕೆ ಸರ್, ನೋಡಿದ್ವಿ.
ಸೈರನ್ ಸದ್ದದು ಬರ್ತಾಯಿತ್ತು.
ಸೈರನ್ನೂ ಬಂದಿದೆ, ಇವ್ರು ಇತ್ತಾಗಿಂದ ಹೊಡೆದಿದ್ದೂ ಕೇಳಿಸಿದೆ ಸರ್ ಅಷ್ಟೇ, ಕೇಳಿಸಿದ್ದೆ ಅಷ್ಟೇ, ನೋಡಿಲ್ಲ ಅಷ್ಟೇ ಪೂರ್ತಿ. ಅಷ್ಟೊತ್ತನ ಹೊಡೆದ ಕೆಳಗೆ ಬಂದುಬಿಡ್ತಿದ್ವಿ
ಎಷ್ಟು ದಿನ ಆಯ್ತು ರೀ ನೀವು ಯಜಮಾನ್ ಜೊತೆ ಮಾತಾಡಿಲ್ಲ ನೀವು?
ನಾವು ಟ್ರೈನ್ ಹತ್ತಿದ ಮೇಲೆ ಸರ್.
3 ದಿನ ಆಯಿತು.
3 ಡೇಸ್ ಆಯಿತು
ಅಲ್ಲ, ಹೆದರಿಕೆ ಆಗ್ತಿತ್ತಮ್ಮ ಅದು?
ಫುಲ್ ಸರ್. ಆಗೋದಿಲ್ವಾ, ಅದೆಲ್ಲಿ ಬಂದು ಬೀಳುತ್ತೆ ಅನ್ನೋದೇ ಗೊತ್ತಿರಲ್ಲ. ಮತ್ತು ಅದರೊಳಗೆ ಸಣ್ಣ ಸಣ್ಣ ಮಗಳು ಇದಕ್ಕೆ ಸಣ್ಣ ಸತಕ್ಕಿದ್ದಾರೆ ಅಲ್ಲಿ
ಈಗ ಸಣ್ಣ ಸಣ್ಣ ಮಕ್ಕಳು, ಸೊ ಅವ್ರನ್ನ ಹೆಂಗೆ ನೋಡ್ಕೋತಿದ್ರಿ ಅವ್ರನ್ನ?
ಫುಲ್
ಹಾಂ ರೀ, ಆಯ್ತು, ಮಾತಾಡಿ ಮಾತಾಡಿ.
ಹೆದರಿಕೆ ಬರ್ತೀವಿ ಸರ್. ಎಲ್ಲ ಫೆಸಿಲಿಟಿ ಇಟ್ಕೊಂಡೇ ಕೆಳಗೆ ಹೋಗೋದು. ಹೆದ್ರಿರ್ ಜ್ವರ ಬಂದ್ರೆ ಸತಕ್ಕೆ ಅವ್ರು ಟ್ಯಾಬ್ಲೆಟ್ ಇಟ್ಕೊಂಡೇ ಕೆಳಗೆ ಬರೋದು ನಾವು.
ಏನು ಅನ್ಸಿದಮ್ಮ, ಯುದ್ಧ ಆಗ್ಬೇಕಂತೀರಾ ಬೇಡ?
ಆಗಲೇಬಾರ್ದು ಸರ್, ಯಾಕಂತಂದರೆ ಪ್ರಾಬ್ಲಮ್ ಇದೆ ಸೈನಿಕರಿಗೆ. ಊಟ ಇಲ್ಲ, ನೀರಿಲ್ಲ, ಏನೂ ಇಲ್ಲ, ಹಗಲು ರಾತ್ರಿ ದುಡಿತಿದ್ದಾರೆ. ಅಷ್ಟಕ್ಕೆ ಇದಾಗಿಬಿಡ್ಬೇಕು.
ನಿಮ್ಮ ಹೆಸರು?
ಸೀಮಾ ನಿಕ್ಕಮ್.
ನಿಮ್ಮ ಹಸ್ಬೆಂಡ್ ಎಷ್ಟು ವರ್ಷ ಆಯ್ತ್ರಮ್ಮ ಅಲ್ಲಿದ್ದಾರೆ?
9 ಇಯರ್ಸ್ ಆಯಿತು.
ಅಲ್ಲೇ ಇದಾರೆ ಬೇರೆ ಕಡೆ?
ಹಾಂ, ಅಲ್ಲೇ ಇದ್ದಾರೆ ಇವಾಗ, ಬೇರೆ ಕಡೆ ಆಗಿಲ್ಲ ರೀ ಇನ್ನೂ.
ನಿಮ್ಮ ಹೆಸರು?
ಸೀಮಾ ನಿಕ್ಕಮ್,
ನಿಮ್ಮ ಯಾವ್ರಮ್ಮ?
ತೇಗೂರ್ ಹತ್ರ ಮದಿಕೊಪ್ಪ.
ಹಾಂ.
ಗಂಡನ ಬಿಟ್ಟು ಬಂದ್ರಿ, ಹೆಂಗೆ?
ಭಾಳ ಬೇಜಾರಾಗತೈತಿ.
ಅಲ್ಲ, ಎಲ್ಲಿದ್ರಿ
ಒಂಥರ ಮನ್ಸಿಗೆ ಊರಿಗೆ ಬರಕ್ ಮನ್ಸ ಇದ್ರಲಿಲ್ರಿ. ಅಲ್ಲೇ ಅವ್ರ ಕೂಡ ಇರ್ಬೇಕು ಅನ್ಸಾತಿತ್ತು. ಆದ್ರ ಅಲ್ಲಿ ಸಿಚುವೇಶನ್ ನೋಡಿ ಎಲ್ಲಾರನು ಕಳ್ಸಾಕತ್ರು, ಅದಕ್ಕೆ ನಾವು ಬಂದ್ವಿ.
ನೀವು? ಅಲ್ಲಿ ಎಲ್ಲಿದ್ರಿ?
ಜಮ್ಮು.
ಜಮ್ಮು. ಅಲ್ಲ, ನೀವು ಇರೋ ಪ್ಲೇಸಿಂದ ಮತ್ತು ಯುದ್ಧ ನಡೆದ ಪ್ಲೇಸಿಗೆ ನಿಮಗೆ
ಹಾಂ, 25 ಕಿಲೋಮೀಟ್ರ್ ಅಷ್ಟೇ ದೂರ ಐತ್ರಿ ಅದು.
ಹಾಂ.
ಹೌದು.
ಏನೇನು ಅನ್ನಿಸ್ತು ನಿಮಗೆ? ಹೆಂಗೆ ಅನ್ನಿಸ್ತು ಅಲ್ಲಿ? ಭಯ?
ಹೇಳಕ್ ಆಗಂಗಿಲ್ಲ ಬಿಡ್ರಿ ಅದನ್ನೆಲ್ಲ.
ಭಾಳ ಭಯ ಅನಿಸ್ತದೆ.
ಭಾಳ ಭಯ ಅನಿಸ್ತೈತಿ.
ಅಲ್ಲ, ಅಲ್ಲಿ ಬಾಂಬ್ ಬೀಳೋದು, ಎಲ್ಲ ಬರೋದು.
ಸೈರನ್ ಇದನ್ನ ಆತಂದ್ರ ಕೆಳಗೆ ಬಂದು ಬಿಡೋದ್ರಿ. ನಾವೆಲ್ಲ ಗ್ರೌಂಡ್ ಫ್ಲೋರಿಗೆ ಬಂದು ಸುಮ್ಮನೆ ಅಲ್ಲಿ ಕುಂತು ಬಿಡೋದು. ಅವಾಜು ಮಾಡ್ಲಂಗ, ಲೈಟು ಹಚ್ಲಂಗೆ, ಟಾರ್ಚ್ನು ಹಚ್ಲಂಗ, ಏನು ಹಚ್ಲಂಗ.
ಮೊಬೈಲ್ ಎಲ್ಲ ಆಫ್.
ಮೊಬೈಲ್ ಎಲ್ಲ ಆಫ್ ಮಾಡಿಬಿಡಿದ್ರಿ. ಅಲ್ಲಿ ನೆಟ್ವರ್ಕ್ ಎಲ್ಲ ಕಟ್ ಮಾಡ್ತಿದ್ರು ಅವರು.
ಕಟ್ ಮಾಡ್ಬಿಡ್ತೀವಿ.
ಹ್ಞೂ, ಕಟ್ ಮಾಡ್ತಿದ್ರು.
ನೀವು ಬಾಂಬ್ ಬೀಳೋದು ಎಲ್ಲ ನೋಡಿರಿ?
ಕಳಿಸ್ತಿರ್ಲಿಲ್ಲ ರೀ ಹೊರಗೆ, ಅದು ಯಾರು ಹೋಗ್ತಿರ್ಲಿಲ್ಲ, ನೋಡಿಲ್ಲ ರೀ. ಆದ್ರೆ ಅವಾಜ್ ಕೇಳಿಸ್ತಿತ್ತು.
ಅವಾಜ್ ಕೇಳಿಸ್ತದೆ.
ಹ್ಞೂ.
ಅವಾಜ್ ಕೇಳ್ಸಾಗೆಲ್ಲ ಭಯ ಆಗಿ.
ಭಯ ಆಗ್ತಿತ್ತು.
ಬಟ್ ನೀವಿರೋ ಸ್ಥಳ ಸ್ವಲ್ಪ ಸೇಫ್ ಇತ್ತು.
ಸೇಫ್ ಅನ್ನೋಕೇನು ರೀ, 25 ಕಿಲೋಮೀಟ್ರ್ ಅಷ್ಟೇ, ಅದಕ್ಕೆ ಬಂದ್ಬಿಟ್ವಿ.
ಸೊ ನಿಮಗೂ ಇತ್ತು ನಮ್ಮ ಮೇಲೆ ಬಾಂಬ್ ಬೀಳುತ್ತೆ ಹಿಂಗೆ ನಿಮ್ಮ ಮನಸ್ಸಲ್ಲಿ?
ಹ್ಞೂ, ಇತ್ತು ರೀ. ಮತ್ತು ಅಲ್ಲಿ ಇಷ್ಟು ಅಲ್ಲೇ ಅಷ್ಟು ಸಮೀಪ ಇದ್ದೀವಿ, ಎಲ್ಲ ಭಯ ಇತ್ತು, ಅದಕ್ಕೆ ಬಂದ್ವಿ.
ಈಗ ಮೇಡಮ್ ಯುದ್ಧ ಆಗ್ಬೇಕಂತಾರೆ ಬೇಡ ಅಂತಾರೆ?
ಬ್ಯಾಡ್ರಿ.
ಅಲ್ಲ, ನಿಮ್ಮ ಮದುವೆ ಆಗಿ ಎಷ್ಟು ವರ್ಷ ಆಯ್ತು?
ಒಂದು ವರ್ಷ.
ನಿಮ್ಮ ಯಜಮಾನ್ರ ಇದು ಜಾಯ್ನ್ ಆಗಿ ಎಷ್ಟು ವರ್ಷ ಆಯ್ತು?
ಅವ್ರು 9 ವರ್ಷ.
9 ವರ್ಷ. ಈಗ ಅವ್ರನ್ನ ಅಲ್ಲೇ ಬಿಟ್ಟು ಬಂದ್ರು.
ಹಾಂ ರೀ,
ಅವ್ರನ್ನ ಬಿಟ್ಟು ಬಂದು ಈಗ ಕೆಟ್ಟ ಅನಿಸ್ತದೆ ನಿಮಗೆ?
ಭಾಳ ಬೇಜಾರಾಗತೈತಿ, ಬರಾಕ್ ಮನ್ಸ ಇದ್ದಿರ್ಲಿಲ್ಲ.
ನಿಮ್ಮ ಹೆಸರು ಹೇಳಿ.
ಅಶ್ವಿನಿ ಹಳಿಗೇರಿ.
ದಲ್ಲಿ ಘಟನೆ ಆಯ್ತಲ್ಲ, ಅವಾಗ ಇದ್ರಿ ಅಲ್ಲಿ?
ಅಲ್ಲೇ ಇದ್ವಿ ಸರ್.
ಅದೇ ಸ್ಪಾಟಿಗೆ ಇತ್ತು?
ಅದ ಸ್ಪಾಟ್ ಆಗಿಲ್ಲ, ನಾವು ಜಮ್ಮು ಒಳಗಿದ್ವಿ.
ಹಾಂ ಹಾಂ.
ಅದ್ ನಡೆದಿದ್ದು ಬರ್ರಿ.
ಈಗ ನಿಮ್ಮ ಗಂಡನ ಬಿಟ್ಟು ಬಂದಿರಿ, ಹೆಂಗೆ ಬೇಜಾರಾಗ್ತಾ ಇದೆ ಅಂತ?
ಬೇಜಾರಲ್ರಿ, ನೆನೆಸ್ಕೊಂಡ್ರೆ ಕಣ್ಣೊಳಗೆ ನೀರ.
ನಿಮ್ಮ ಮದುವೆಗೆ ಹೆಂಗೆ ಎಷ್ಟು ವರ್ಷ ಆಯ್ತು?
ಈಗ ಒಂದು
ಅಂದ್ರೆ
ನಡೀತಾನೆ ಇದೆ ಫೈರಿಂಗ್. ಇವರು ಮಾಡ್ತಾನೆ ಇದ್ದಾರೆ, ಹಂಗೆ ಹೋಗ್ತಾನೆ ಇರೋದು, ಅದು ನಡೀತಾನೆ ಇದೆ, ಹಾಗೆ ಆಗ್ತಾ ಇದೆ.
ಈಗ
ಹೋದ್ರು.
ಬಾರ್ಡರ್ ಅಂತ ಏನು ಹೇಳಕ್ಕೆ ಹೋಗ್ಬೇಡ. ಊಟ ಹೋಗ್ಲಿ, ಒಂದ್ ಹನಿ ನೀರುನು ಇಲ್ಲ ಅವ್ರಿಗೆ.
ಅಲ್ಲಿ ಕ್ಯಾಂಪ್ದಾಗ ಏನು ಪ್ರೊವೈಡ್ ಮಾಡಂಗಿಲ್ಲ ಅವ್ರು?
ಪ್ರೊವೈಡ್ ಮಾಡಿದ್ರು ಅವ್ರಿಗೆ ಟೈಮ್ ಮೇಲೆ ಹಿಂಗೆ ಹಿಡ್ಕೊಂಡ್
ಈ ಸೌಂಡ್ ಬಂದ್ರನ್ನ ಅಟ್ಯಾಕ್ ಮಾಡ್ಬೋದೇನು ಮೇಡಮ್?
ಸೌಂಡು ಟಾರ್ಚ್ ಬೆಳಕು ಬೀಳದಂಗಿತ್ತು ಸರ್.
ಹಾಂ.
ಅಲ್ಲಿ ಓವರಾಲ್ ಎಲ್ಲ ಸೋಲ್ಜರ್ಸ್ ಲೈಫ್ ಹೆಂಗೈತ್ರಿ ಮೇಡಮ್ ಜಮ್ಮುದಾಗ?
ಅದನ್ನ ಕೇಳಬೇಡಿ ಸರ್ ನೀವು. ಅವ್ರಿಗೆ ಊಟ ಇಲ್ಲ.
ನೆನೆಸ್ಕೊಂಡ್ರೆ ಕಣ್ಣಾಗ ನೀರು.
ರಿಸಲ್ಟ್ ಹೋಗಾಕ್ ಸಹಿತ ಪರ್ಮಿಷನ್ ತಗೊಂಡ್ ಹೋಗ್ಬೇಕಾಗಿದೆ. ನೀ ಧೈರ್ಯನೇ ಇಲ್ಲ ಸರ್ ಅವ್ರಿಗೆ ಏನಾಗುತ್ತೆ.
ಏನಾಯ್ತು ಸಮಸ್ಯೆ? ಸಮಸ್ಯೆ ಇಲ್ಲೋ, ಆರ್ಮಿಯಿಂದ ಬಂದಾರ ಅವರು. ಅಂದ್ರೆ ಅವ್ರು ಅಲ್ಲಿ ಫ್ಯಾಮಿಲಿ ಎಲ್ಲ.
ಬಟ್ ಕತ್ತಲಲ್ಲಿ ಮಕ್ಕಳನ್ನ ಅಲ್ಲಿ ನೋಡ್ಕೊಳ್ಳೋದು ತುಂಬ. ಅಲ್ಲಿಂದ ಇಬ್ಬರ ಬಂದಿರನ?
ಇಲ್ಲ ರೀ, 4 ಜನ ಇದ್ವಿ. ಒಬ್ರು ಮತ್ತೆ ಬೈಲಹೊಂಗಲಕ್ಕೆ ಹೋದ್ರು, ಒಬ್ರು ಬಿಜಾಪುರಕ್ಕೆ ಹೋದ್ರು. ಅಲ್ಲಿಂದ 4 ಜನ ಕೂಡಿ ಬಂದಿದ್ವಿ ನಾವು.
ಎಲ್ಲ ಹೆಣ್ಮಕ್ಳು, ಹೆಣ್ಮಕ್ಳು ಯಾರು?
ಹಾ ರೀ, ನಮ್ಗೆ ಅಲ್ಲೇ ಇರ್ಬೇಕು ಅನ್ಸಿತ್ತು. ಆದ್ರೆ ಏನ್ ಮಾಡೋದು, ಎಲ್ಲಾರು ಖಾಲಿ ಮಾಡ್ಕೊಂಡ ಹೋದ್ರಂದ್ರಲ್ಲ, ಅದ್ರ ಸಲುವಾಗಿ ಬಂದಿದ್ವಿ. ಇಲ್ಲ ಬರ್ತಿರ್ಕೆ ಇಲ್ಲ ನಾವು.